ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದು ನಾವು ಸೂರ್ಯದೇವರು ಸಂಚರಿಸುವ ಕುದುರೆಗಳ ಹೆಸರುಗಳನ್ನು ಹಾಗೆ ಸೂರ್ಯನ ಹನ್ನೆರಡು ರೂಪಗಳ ಬಗ್ಗೆ ತಿಳಿಯೋಣ. ಹಾಗೆ ರಥಸಪ್ತಮಿಯಲ್ಲಿ ಒಂದು ಯಾವ ಒಂದು ಪರಿಹಾರಗಳನ್ನ ಮಾಡಿಕೊಂಡ್ರೆ ಸೂರ್ಯದೇವರ ಅನುಗ್ರಹ ಸಿಗುತ್ತೆ ಅಂತ ಕೂಡ ನೋಡೋಣ. ದೇಶದ ಹಲವು ಪ್ರಮುಖ ದೇವಾಲಯಗಳಲ್ಲಿ ರಥಸಪ್ತಮಿಯನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ನಿಮ್ಮ ಜಾತಕದಲ್ಲಿ ಸೂರ್ಯನ ಸ್ಥಾನ ದುರ್ಬಲವಾಗಿದ್ದರೆ ರಥಸಪ್ತಮಿಯ ದಿನದಂದು ಉಪವಾಸದ ಮೂಲಕ ಪೂಜೆ ಮಾಡಿದರೆ, ಅಂದರೆ ನಿಮ್ಮ ಯಥಾಶಕ್ತಿ ಅನುಸಾರ ನೀವು ಫಲಹಾರ ಸೇವನೆಗಳನ್ನು ಮಾಡಿ ಒಂದು ಉಪವಾಸನ ಮಾಡಿದರೆ ಸೂರ್ಯನ ಕೃಪೆಗೆ ಪಾತ್ರರಾಗಬಹುದು ಅಂತ ಜ್ಯೋತಿಷ್ಯದಲ್ಲಿ ಹೇಳ್ತಾರೆ. ಹಾಗೆ ರಥಸಪ್ತಮಿಯಂದು ಆದಿತ್ಯ ಹೃದಯ ಪಾರಾಯಣ ಮತ್ತು ಸೂರ್ಯಾಷ್ಟಕವನ್ನು ಓದೋದ್ರಿಂದ ಜೀವನದಲ್ಲಿ ಎಲ್ಲವೂ ಉತ್ತಮವಾಗಿರುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಸೂರ್ಯನ ರಥ ಕೂಡ ವಿಶಿಷ್ಟವಾಗಿದೆ. ಯಾಕೆ ಅಂತ ಹೇಳೋದಾದರೆ, ಸೂರ್ಯನು ಏಳು ಕುದುರೆಗಳ ಮೇಲೆ ಸಂಚಾರ ಮಾಡುತ್ತಲೇ ಇರುತ್ತಾನೆ. ಸೂರ್ಯರಥದ ಏಳು ಕುದುರೆಗಳು ಏಳು ವಾರಗಳನ್ನು, ಹಾಗೆ ಹನ್ನೆರಡು ಚಕ್ರಗಳು ಹನ್ನೆರಡು ರಾಶಿಗಳನ್ನು ಪ್ರತಿನಿಧಿಸುತ್ತಾನೆ ಅಂತ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹಾಗಿದ್ದರೆ ನಾವು ಈಗ ಸೂರ್ಯನ ಏಳು ಕುದುರೆಯ ಹೆಸರುಗಳನ್ನು ಕೂಡ ತಿಳಿಯೋಣ ಬನ್ನಿ. ಸೂರ್ಯ ಸಂಚರಿಸುವ ಕುದುರೆಗಳ ಹೆಸರುಗಳು ಯಾವುವೆಂದರೆ ಗಾಯತ್ರಿ, ತ್ರಿಷ್ಣುಭ, ಅನುಷ್ಟುಭ, ಜಗತಿ, ಪಂಕ್ತಿ, ಬೃಹತಿ ಮತ್ತು ಉಷ್ಣಿಹಿ. ಇಷ್ಟು ಏಳು ಕುದುರೆಗಳ ಹೆಸರುಗಳು. ಇನ್ನು ಸೂರ್ಯನು ಮೇಷರಾಶಿಯಿಂದ ಮೀನರಾಶಿಗೆ ಪ್ರಯಾಣಿಸಲು ಒಂದು ವರ್ಷ ಬೇಕಾಗುತ್ತದೆ. ಪ್ರತಿ ತಿಂಗಳು ಪ್ರತಿ ಚಿಹ್ನೆಯಲ್ಲಿ ಚಲಿಸುತ್ತದೆ. ಸೂರ್ಯನನ್ನು ದ್ವಾದಶ ಆದಿತ್ಯ ಎಂದು ಕೂಡ ಕರೆಯುತ್ತಾರೆ. ಹಾಗೆ ಭಗವಾನ್ ಸೂರ್ಯನನ್ನು ತಿಂಗಳಿಗೆ ಅನುಗುಣವಾಗಿ ಹನ್ನೆರಡು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಒಬ್ಬನೇ ಸೂರ್ಯ, ಆದರೆ ಒಂದು ತಿಂಗಳಿಗೆ ಅನುಗುಣವಾಗಿ ಹನ್ನೆರಡು ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಅದು ರೂಪಗಳು ಯಾವ್ಯಾವುದು ಅಂತ ನೋಡೋದಾದರೆ, ಚೈತ್ರ ಮಾಸದಲ್ಲಿ ಧಾತು, ವೈಶಾಖ ಮಾಸದಲ್ಲಿ ಆರ್ಯ, ಜ್ಯೇಷ್ಠ ಮಾಸದಲ್ಲಿ ಸ್ನೇಹಿತ, ಆಷಾಢ ಮಾಸದಲ್ಲಿ ವರುಣ, ಶ್ರವಣ ಮಾಸದಲ್ಲಿ ಇಂದ್ರ, ಭಾದ್ರಪದ ಮಾಸದಲ್ಲಿ ವಿವಸ್ವಂತ, ಆಶ್ವೀಜ ಮಾಸದಲ್ಲಿ ತ್ವಷ್ಟ, ಕಾರ್ತಿಕ ಮಾಸದಲ್ಲಿ ವಿಷ್ಣು, ಮಾರ್ಗಶಿರ ಮಾಸದಲ್ಲಿ ಅಂಶುಮಂತ, ಪುಷ್ಯ ಮಾಸದಲ್ಲಿ ಭಗವಂತ, ಮಾಘ ಮಾಸದಲ್ಲಿ ಪುಷು, ಹಾಗೆ ಫಲ್ಗುಣ ಮಾಸದಲ್ಲಿ ಪರ್ಜನ್ಯ. ಇದಿಷ್ಟು ಸೂರ್ಯನ ಹನ್ನೆರಡು ರೂಪಗಳು. ಹಾಗೆ ಇನ್ನು ಯಾವ ದಾನಗಳನ್ನ ಮಾಡ ಹೇಗೆ ಸೂರ್ಯದೇವನ ಅನುಗ್ರಹ ಪಡಬೇಕು ಅನ್ನೋದಾದರೆ, ರಥಸಪ್ತಮಿಯ ದಿನ ಕೆಲವು ಕಾರ್ಯಗಳನ್ನು ಮಾಡೋದ್ರಿಂದ ಸೂರ್ಯನ ಪ್ರಾಶನ ಬಲಗೊಳ್ಳುತ್ತದೆ. ಆ ದಿನ ಅಪ್ಪಿತಪ್ಪಿ ಕೂಡ ನಾವು ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು. ಅದಲ್ಲದೆ ಉಪ್ಪನ್ನು ದಾನ ಮಾಡೋದು ತುಂಬ ಶುಭಕರವೆಂದು ಪರಿಗಣಿಸಲಾಗಿದೆ. ಇನ್ನು ನದಿಯಲ್ಲಿ ಎಣ್ಣೆಯಿಂದ ದೀಪ ಹಚ್ಚುವುದು ಕೂಡ ಒಳ್ಳೆಯದು. ಹೀಗೆ ಮಾಡುವುದರಿಂದ ದಾಂಪತ್ಯ ಜೀವನ ಸುಖಮಯವಾಗಿರುತ್ತದೆ. ಹಾಗೆ ಬೆಲ್ಲದಿಂದ ಮಾಡಿದ ಪರಮಾನ್ನವನ್ನು ಸೂರ್ಯನಿಗೆ ಅರ್ಪಿಸಿದರೆ ತುಂಬ ಒಳ್ಳೆಯದು.
ಹಾಗೆ ಬೇಳೆ, ಬೆಲ್ಲ, ರಾಗಿ, ಗೋಧಿ ಮತ್ತು ಕೆಂಪು ಅಥವಾ ಕಿತ್ತಳೆ ಬಣ್ಣದ ಬಟ್ಟೆಯನ್ನು ಇಷ್ಟರಲ್ಲಿ ನಿಮ್ಮ ಯಥಾಶಕ್ತಿ ನೀವು ಯಾವುದನ್ನಾದರೂ ಒಂದು ದಾನ ಮಾಡಿದರೆ ಸೂರ್ಯದೇವನ ಒಂದು ಕೃಪೆ ದೊರೆಯುತ್ತದೆ. ಹಾಗೆ ನೀವು ಯಾವುದೇ ದಾನಗಳನ್ನ ಮಾಡೋಕ್ಕೆ ಮುಂಚೆ ನೀವು ಫಸ್ಟು ಸಂಕಲ್ಪ ಮಾಡಿ ದೇವರ ಹತ್ರ ಬೇಡ್ಕೊಂಡು, ಸೂರ್ಯನನ್ನು ಬೇಡ್ಕೊಂಡು, ನಾನಿವತ್ತು ನನ್ನ ಯಥಾಶಕ್ತಿ ನಾನು ದಾನ ಮಾಡ್ತಿದ್ದೀನಿ ಸ್ವಾಮಿ, ನನಗೆ ಒಂದು ಆರೋಗ್ಯ ಆಯಸ್ಸು ಕೊಡು, ಹಾಗೆ ನನ್ನ ಮನೆಯ ಒಂದು ಕಷ್ಟಗಳನ್ನ ಕಳಿ ಅಂತ ಹೇಳಿ ಒಂದು ಸ ಸೂರ್ಯದೇವನ ಹತ್ರ ಬೇಡಿಕೊಂಡು ನೀವು ಒಂದು ದಾನ ಮಾಡಬೇಕು. ಆಗಲೇ ನಿಮಗೆ ಅದರ ಫಲ ಯಾವಾಗಲೂ ದೊರಕೋದು. ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.